Lakshminivasa ದ ನಾಳಿನ ಪೂರ್ತಿ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಈಗ ಆಲ್ರೆಡಿ ನಮಗೆಲ್ಲ ಗೊತ್ತಿರೋ ಹಾಗೆ ಚೆಲ್ವಿ ವೆಂಕಿನ ಸೆಂಟ್ರಲ್ ಜೈಲಿನಲ್ಲಿ ನೋಡಿರ್ತಾಳೆ. ಅಲ್ಲಿ ಹೂ ಕೊಡೋಕ್ಕೆ ಅಂತ ಹೋದಾಗ ಅಲ್ಲಿ ಅವಳ ಗಂಡ ಕಸ ಗುಡ್ಸೋದನ್ನ ನೋಡಿ ಕಂಗಾಲಾಗ್ತಾಳೆ. ಅಲ್ಲಿ ಯಾರನ್ನ ಏನು ಕೇಳಿದ್ರು ಸರಿಯಾಗಿ ಉತ್ತರನೇ ಕೊಟ್ಟಿರೋದಿಲ್ಲ. ತುಂಬ ಹತ್ಕೊಂಡು ಹತ್ಕೊಂಡು ಅವರ ಅತ್ತಿಗೆಗೆ ಫೋನ್ ಮಾಡ್ತಾಳೆ, ಅಂದರೆ ಭಾವನಾಗೆ. ಹೇಳಿ ಅತ್ತಿಗೆ, ಯಾಕೆ ಅಳ್ತಿದ್ದೀರಾ ಅಂತ ಭಾವನಾ ಕೇಳಿದಾಗ, ಭಾವನಾ ಅವರೇ ಅದು ನಾನು ವೆಂಕಿನ ನೋಡಿದೆ ಅದು ಅಂತ ಫುಲ್ಲು ಹತ್ಕೊಂಡು ಶಾಕ್ನಲ್ಲಿ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡಿದ್ದ ಭಾವನಾ ಕೂಡ, ಎಲ್ಲಿ ನೋಡಿದ್ರಿ ಅದಕ್ಕೆ ಹೇಳಿ, ನಾವು ಅಲ್ಲಿಗೆ ಬರ್ತೀವಿ, ನೀವು ಹಿಂಗೆ ಅಳ್ತಾ ಇದ್ರೆ ನಮಗೇನು ಗೊತ್ತಾಗಲ್ಲ, ಮಾತಾಡಿ ಸರಿಯಾಗಿ ಅಂತ ಹೇಳಿದಾಗ, ಸೆಂಟ್ರಲ್ ಜೈಲಲ್ಲಿ ನಾನು ಹೂ ಕೊಡೋಕ್ಕೆ ಅಂತ ಬಂದಿದ್ದೆ, ಅಲ್ಲಿ ವೆಂಕಿನ ನೋಡಿದೆ, ಕಸ ಗುಡಿಸ್ತಾ ಇದ್ರು, ತುಂಬ ಸಂಕಟ ಆಯಿತು ನೋಡಿ, ಅವ್ನು ಏನು ಹೇಳ್ತಾ ಇಲ್ಲ, ನಾನು ಏನಂತ ಅರ್ಥ ಮಾಡ್ಕೊಳ್ಳಿ ಅಂತೆಲ್ಲ ಅಳ್ತಾ ಇರ್ತಾಳೆ. ಅದಕ್ಕೆ ನೀವು ಮೊದಲು ಸಮಾಧಾನ ಆಗಿ ನಾವು ಈಗಲೇ ಹೊರಟು ಬರ್ತೀವಿ ಅಂದ್ಬಿಟ್ಟು ಸಿದ್ದು ಮತ್ತು ಭಾವನಾ ಇಬ್ಬರೂ ಅಲ್ಲಿ ಹೋಗಿರ್ತಾರೆ. ಅಲ್ಲಿ ಪೊಲೀಸ್ನವ್ರನ್ನ ವಿಚಾರಿಸ್ತಾರೆ. ನೀವು ನಮ್ಮನ್ನು ನನ್ನ ಕೇಳಿದ್ರೆ ಏನೂ ಪ್ರಯೋಜನ ಇಲ್ಲ, ಹೋಗಿ ಲಾಯರ್ನ ವಿಚಾರಿಸಿ ಎಲ್ಲ ಹೇಳ್ತಾರೆ ಅಂತ ಹೇಳಿರ್ತಾರೆ. ಸೊ ಎಲ್ಲರೂ ಹೋಗಿ ಲಾಯರ್ನ ಕೇಳಿದಾಗ ಲಾಯರ್ಸ್ ಅಷ್ಟು ಈಸಿಯಾಗಿ ಏನೂ ಹೇಳೋದಿಲ್ಲ, ಅಂದರೆ ಸೀರಿಯಸ್ಸಾಗೆ ತೊಗೊಳ್ಳೋದಿಲ್ಲ. ಸಿದ್ದು ಒಂಚೂರು ಕ್ಲಾಸ್ ತೊಗೊತಾನೆ. ಆವಾಗ ನೋಡಿ ಇವನು ಒಂದು ದೊಡ್ಡ ಕಾರ್ ಆಕ್ಸಿಡೆಂಟ್ ಮಾಡಿದ್ದಾನೆ. ಆ ಆಕ್ಸಿಡೆಂಟ್ನಲ್ಲಿ ಮುಂದೆ ಸೀಟಲ್ಲಿ ಕೂತಿದ್ದ ಇಬ್ಬರು ಸತ್ತೋಗಿದ್ದಾರೆ. ಅಂದರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಶ್ರೀಕಾಂತ್ ಮತ್ತು ಅವ್ರ ತಾಯಿ ತೀರ್ಕೊಂಡಿದ್ದಾರೆ ಅಂತ ಹೇಳಿದಾಗ ಭಾವನಾಗೆ ಶಾಕ್ ಆಗುತ್ತೆ, ಸಿದ್ದುಗೂ ಕೂಡ ಶಾಕ್ ಆಗುತ್ತೆ. ಇದು ನಾನು ಮಾಡಿದ ಕೆಲಸ ಅಲ್ವಾ, ವೆಂಕಿ ಮೇಲೆ ಹೇಗೆ ಹೊರಿಸಿದ್ದಾರೆ ಇವುಗಳೆಲ್ಲ ಅನ್ನೋದು ಕ ಇದ್ರ ಕೈವಾಡ ಎಲ್ಲ ಅವ್ರ ಅಣ್ಣ ಮತ್ತು ಅಪ್ಪನ ಮೇಲಿದೆ ಅನ್ನೋದು ಕೂಡ ಅರ್ಥ ಆಗುತ್ತೆ. ಆದರೆ ಅವನು ಸದ್ಯಕ್ಕೆ ಏನೂ ರಿಯಾಕ್ಟ್ ಮಾಡೋದಿಲ್ಲ. ಭಾವನಾ ಕೇಳ್ತಾಳೆ, ಸರ್ ಕರೆಕ್ಟಾಗಿ ಹೇಳಿ ಸರ್, ಯಾವ ಶ್ರೀಕಾಂತ್ ಅವ್ರ ಬಗ್ಗೆ ನೀವು ಮಾತಾಡ್ತಿದ್ದೀರಾ ಅಂದಾಗ, ಅದೇ ರೀ ದೊಡ್ಡ business man, Khushi industries owner Srikanth ಮತ್ತು ಅವ್ರ ತಾಯಿ ಬಗ್ಗೆ ಅಂದಾಗ ಭಾವನಾಗೆ ಕೂಡ ಇದು ಅರ್ಗಿಸ್ಕೊಳಕ್ಕಾಗದೇ ಇರೋಂಥ ಸತ್ಯ ಅಂತ ಅರ್ಥ ಆಗುತ್ತೆ. ಈ ಕಡೆ ವೆಂಕಿ ಏನೂ ಹೇಳೋದಿಲ್ಲ, ನಾನು ಏನೂ ಮಾಡಿಲ್ಲ ಅಂತ ಸುಮ್ಮನೆ ಅಳ್ತಾ ಇರ್ತಾನೆ. ಈಗ ಚೆಲ್ವಿಗೆ ಕೂಡ ಅವನೇನೂ ತಪ್ಪು ಮಾಡಿಲ್ಲ ಅಂತ ಗೊತ್ತು, ಭಾವನಾಗೆ ಕೂಡ ಅವರಣ್ಣ ಏನೂ ತಪ್ಪು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಪ್ರೂವ್ ಮಾಡೋ ಅಷ್ಟು ಅವಳಿಗೆ ಗೊತ್ತಿದೆ. ಈಗ ಹೇಗೆ ಕಂಡುಹಿಡಿತಾರೆ ಇದನ್ನೆಲ್ಲ? ಅಥವಾ ಸಿದ್ದುನೇ ನಾನೇ ಇದನ್ನೆಲ್ಲ ಮಾಡಿದ್ದು ಮೇಡಮ್ ಅವರೇ ಅಂತ ಒಪ್ಕೊಂಡ್ಬಿಡ್ತಾನ? ಇದೆಲ್ಲ ತುಂಬ ಕುತೂಹಲವಾಗಿದೆ. ನೋಡಿ, ನಾಳೆ ಮತ್ತೆ ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.